11 ಪ್ರಬಲ ಸ್ಪರ್ಧಿಗಳು ಸೆಮಿಫೈನಲ್ನಲ್ಲಿ ಒಬ್ಬರಿಗಿಂತ ಒಬ್ಬರು ಉತ್ತಮವಾಗಿ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಸಂಗೀತದ ಮೇಲಿನ ಅಪಾರ ಒಲವು, ನಿತ್ಯದ ಕಠಿಣ ಪರಿಶ್ರಮ ಮತ್ತು ನಿಭಾಯಿಸಿದ ಒತ್ತಡ ಇವೆಲ್ಲವೂ 11 ಸ್ಪರ್ಧಿಗಳನ್ನು ಈ ಹಂತದವರೆಗೆ ತಲುಪಿಸಿವೆ. ಪ್ರತಿಯೊಬ್ಬರೂ ಆಯ್ಕೆ ಮಾಡಿಕೊಂಡ ಹಾಡುಗಳು ಸುಲಭವಾಗಿರಲಿಲ್ಲ. ಸ್ಪರ್ಧೆ ಕೊನೆ ಹಂತದ ಕಡೆ ಸಾಗುತ್ತಿದ್ದಂತೆ ಹಾಡುಗಳ ಆಯ್ಕೆಯು ಕಠಿಣವಾಗುತ್ತಲೇ ಹೋಗಿದೆ. ಆದರೆ ಎಲ್ಲರೂ ತಮ್ಮ ಶ್ರೇಷ್ಠ ಪ್ರಯತ್ನವನ್ನು ನೀಡಿದ್ದಾರೆ. ತೀರ್ಪುಗಾರರಿಂದ ಸ್ಪಷ್ಟವಾದ ಶ್ಲಾಘನೆಗಳು ಕೂಡ ವ್ಯಕ್ತವಾಗಿವೆ. ಇದು ಸೆಮಿಫೈನಲ್ನ ಕೊನೆಯ ಸಂಚಿಕೆ. ಯಾರು ಫೈನಲ್ಗೆ ಲಗ್ಗೆ ಇಡಲಿದ್ದಾರೆ ಎಂಬುದನ್ನು ತಿಳಿಯಲು ಕೆಲವೇ ಕ್ಷಣಗಳು ಬಾಕಿ ಇವೆ. ಪೋಷಕರ ಬೆಂಬಲ, ಪ್ರೇಕ್ಷಕರ ಪ್ರೋತ್ಸಾಹ ಹಾಗೂ ತೀರ್ಪುಗಾರರ ಮಾರ್ಗದರ್ಶನ, ಈ ಎಲ್ಲವೂ ಸ್ಪರ್ಧಿಗಳ ಸಂಗೀತ ಯಾನದಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸಿವೆ. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮುಂಬೈ ಲಿಮಿಟೆಡ್ ಅರ್ಪಿಸುವ ದಾಯ್ಜಿವಲ್ಡ್ ಸ್ವರ ಸಾಗರ ಸಂಗೀತ ಸ್ಪರ್ಧೆ. ಸ್ಪರ್ಧೆ ಮಾತ್ರವಲ್ಲ, ಇದು ಸಂಗೀತಾಭ್ಯಾಸ, ಕಲಿಕೆ, ನೆನಪುಗಳ ಪಯಣ. ಈ ಸೀಸನ್ 1ರ ಮೊದಲ ಸುತ್ತಿನಲ್ಲಿ 40 ಸ್ಪರ್ಧಿಗಳಿಂದ ಆರಂಭವಾದ ಪಯಣ ಇಂದಿಗೆ 11ಕ್ಕೆ ತಲುಪಿದ್ದು, ಈಗ ಐದು ಸ್ಪರ್ಧಿಗಳ ಪಯಣ ಇಲ್ಲಿ ಅಂತ್ಯವಾಗಲಿದೆ. ಸ್ಪರ್ಧೆಯಲ್ಲಿ ಗೆಲುವು ಸೋಲು ಸಹಜ. ಗೆದ್ದಾಗ ಹೆಮ್ಮೆಪಟ್ಟು, ಸೋತಾಗ ಕುಗ್ಗದೆ ಮುಂದೆ ನಡೆಯುವುದು ಯಶಸ್ವಿ ಸಂಗೀತ ಜೀವನಕ್ಕೆ ಬುನಾದಿಯಾಗುತ್ತದೆ. ಸೆಮಿಫೈನಲ್ನಲ್ಲಿ ಒಟ್ಟು ಆರು ಸಂಚಿಕೆಗಳು ಪ್ರಸಾರವಾಗಿದ್ದು, ಈ ಸಂಚಿಕೆಗಳಲ್ಲಿ ತೋರಿದ ಸ್ಮರಣೀಯ ಕ್ಷಣಗಳ ಸಣ್ಣ ಝಲಕ್ ಹೀಗಿತ್ತು.
ಕೋಟಿ ಲೀಲಾ ವಿನೋದ ವಿಲಾಸ ನವಭಾವನಾನಂದ ಗೌರೀವರ ನಟನ ವಿಶಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಶಾರದ ನಟಶೇಖರ.
ಇವತ್ತಿನ ನಿಮ್ಮ ಹಾಡುಗಾರಿಕೆ ಬಗ್ಗೆ ನೋಡ್ತಾ ಹೋದರೆ ಈಗಾಗಲೇ ಸೆಮಿಫೈನಲ್ಗಿದ್ದೇವೆ. ಸೆಮಿಫೈನಲ್ಗೆ ಯಾವ ಗೀತೆಯನ್ನು ಕೊಡಬೇಕು, ಇನ್ನೊಂದು ಸ್ಪರ್ಧೆಗೆ ಕಠಿಣವಾಗಿರಬೇಕು ನಮ್ಮ ಹಾಡುಗಳು ಅಂತ ನಿಮ್ಮ ಆಯ್ಕೆಯಲ್ಲೇ ನೀವು ಮೊದಲಾಗಿ ಗೆದ್ದು ಬಿಟ್ರಿ.
ಸೀರಿಯಸ್ಲಿ, ನನಗೆ ನೀವು ಕಾಂಪಿಟೇಷನಲ್ಲಿ ನಾವು ಹಾಡ್ತಾ ಇದ್ದೀರಂತಲೇ ನನಗೆ ಅನ್ನಿಸ್ತಾ ಇರಲಿಲ್ಲ. ನಿಮ್ಮ ಸಾಂಗ್ ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನ್ನಿಸ್ತು ನನಗೆ. ಕಣ್ಣಲ್ಲಿ ನೀರು ಬಂತು. ಸೀರಿಯಸ್, ನಂಗೆ ಖುಷಿ ಆಯಿತು ತುಂಬ.
विद्या बड़ी कठिन है, गान विद्या बड़ी कठिन है, बड़ी कठिन है, बड़ी कठिन है, गान विद्या बड़ी कठिन है.
ಇವತ್ತು ತುಂಬ ಸುಂದರವಾಗಿ ಹಾಡಿದ್ರಿ ಕಾರ್ತಿಕ್. ಮೊದಲಾಗಿ ನಿಮಗೆ ಅಭಿನಂದನೆಗಳು. ನಂಗೊಮ್ಮೆ ಆ ಗುರುಗಳ ಒಂದು ದರ್ಶನ ಆಯಿತು ನಿಮ್ಮ ಗೀತೆಯ ಮೂಲಕವಾಗಿ. ಹಾಗಾಗಿ ನಿಮಗೆ ಮೊದಲ ವಂದನೆಯನ್ನು ಸಲ್ಲಿಸ್ತೇನೆ ಕಾರ್ತಿಕ್.
ಕಿಡದಕ ಜಣ್ಣು ತಾಂ ತಧೀಂ ಕಿಡದಕ ಜಣ್ಣು ತಾಂ.
ತಕ್ಕ ಧೀಂ ಕಿಡತಕ ಜಣುತ್ತಾಂ ಕಿಡತಕ ಧೀಂ ತಕ್ಕ ಜ ಬಾರೋ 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 ಮುರಹರ ಪರವೇಣು ಸ್ವರಲೋಲ ಲೋಕಪಾಲ ಬಾರೋ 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 ಮುರಹರ ಪರವೇಣು ಸ್ವರಲೋಲ ಲೋಕಪಾಲ.
Very strong presence on stage. ನಮಗಿಲ್ಲಿ ಕುತ್ಕೊಂಡು ನಾನೊಂದು ಕಚೇರಿಯಲ್ಲಿ ಕುತ್ಕೊಂಡಿದ್ದೆ ಅಂತ ನಂಗೆ ಅನಿಸ್ತಿತ್ತು. ಸೊ ಅಷ್ಟು ಪವರ್ಫುಲ್ ಆಗಿತ್ತು ನಿಮ್ಮ performance and it was very captivating.
ಮಧುರರವರು ತುಂಬ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಸೊ ನಾನು ಯಾವಾಗಲೂ ನೋಡ್ತಾ ಇರ್ತೇನೆ, ಅವರ ಆಯ್ಕೆ ಉಂಟಲ್ಲ, ಮೋಸ್ಟ್ ಡಿಫಿಕಲ್ಟ್ ಸಾಂಗ್ ಅವರು ಸೆಲೆಕ್ಟ್ ಮಾಡ್ತಾರೆ ಯಾವಾಗಲೂ, ಮತ್ತು ಅದನ್ನು ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ತಾರೆ. So hats off, this was a very technical performance and I loved it. So wishing you all the best.
ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ, ಭವಬಂಧಗಳ ಭೀತಿಯ ಬಿಡುವೆ, ಭುವನೇಶ್ವರಿಯ ನೆನೆ ಮಾನಸವೇ, ಭವಬಂಧಗಳ ಭೀತಿಯ ಬಿಡುವೆ.
ನೀವು ಕ್ಲಾಸಿಕಲ್ ಮ್ಯೂಸಿಕ್ ಕಲಿಯದೆ ಈ ಹಾಡನ್ನು ಇಷ್ಟು ಚೆನ್ನಾಗಿ ಅಟೆಂಪ್ಟ್ ಮಾಡಿದ್ದೀರಾ. One round of applause for you for that.
ತುಂಬ ಚೆಂದ ಇತ್ತು ಹಾಡು. ಈ ನೆಕ್ಸ್ಟ್ ನಂಗೆ ಹಾಡೋಕೆ ಭಯ ಆಗ್ತಿದೆ. ಇಷ್ಟು ಚಂದ ಹಾಡಿದ ಮೇಲೆ ನಾನು ಈ ಟ್ರೆಂಡ್ ಸೆಟ್ ಮಾಡಿಬಿಟ್ರೆ ಈಗ ಸ್ವರಗಳ ಸರ್ಗಮ್ಗಳಿಂದ ನಂಗೆ ಭಯ ಆಗೋಕೆ ಸ್ಟಾರ್ಟ್ ಆಗಿದೆ. ಹಾರ್ಟ್ ಬೀಟ್ ಜೋರಾಗಿದೆ ಈಗ. ನೋಡಿ, ಚಂದ ಆಯಿತು, ತುಂಬ ಚಂದ.
ದೀನರ ಮೊರೆಯ ಆಲಿಸೇಕೆ ತರವೇ ಈ ಮೌನ ಭೂರಮಣ, ದೀನರ ಮೊರೆಯ ಆಲಿಸೇಕೆ ತರವೇ ಈ ಮೌನ ಭೂರಮಣ, ತರವೇ ಈ ಮೌನ ಭೂರಮಣ.
ನೀವೆಷ್ಟು ಮುದ್ದಾಗಿ ಮಾತಾಡಿದ್ರ ಅಷ್ಟೇ ಪವರ್ಫುಲ್ ನಿಮ್ಮ ವಾಯ್ಸು.
ತುಂಬ ಚೆನ್ನಾಗಿ ಬಂತು. ನೋಟ್ಸ್ ಎಲ್ಲ ತುಂಬ ಕ್ಲಿಯರ್ ಆಗಿ ಬಂತು. All the best. Final select ಆಗ್ತೀರಿ ಅಂತ ನನಗೆ ಅನಿಸ್ತಾ ಇದೆ.
जब दीप जले आना, जब शाम ढले आना, जब दीप जले
ನೀವು ಇದನ್ನು ಹಾಡ್ತಿರೋ ಅಂತ ನನಗಂತೂ ನಂಬಿಕೆನೇ ಇರಲಿಲ್ಲ. ಯಾಕೆಂದರೆ ನೀವು ಮೊದಲೇ ಹೇಳಿಬಿಟ್ಟಿದ್ದೀರಿ, ಸರ್ ಸ್ಟ್ರೈಟ್ ನೋಟ್ಸ್ ಸಾಂಗ್ ಮಾತ್ರ ಹಾಡೋದು, ನಾನು ಜಸ್ಟ್ ಎಕ್ಸ್ಪೆರಿಮೆಂಟಿಗೆ ಮಾತ್ರ ಇಲ್ಲಿಗೆ ಬಂದೆ ಅಂತೆಲ್ಲ ಹೇಳ್ತಾ ಇದ್ರಿ.
ಬಟ್ ನೀವು ಸ್ಟಾರ್ಟ್ ಮಾಡುವಾಗ ಲಿಟ್ರಲಿ ನನ್ನ ಕೈಯಲ್ಲಿ ಗೂಸ್ ಬಂಪ್ಸ್ ಬಂತು, ಅಷ್ಟು ಚಂದ ಹಾಡಿದ್ರಿ.
ಮಂದಿರ ತೇ ಜಾನೆ ಹೋ ಮನ ಮಂದಿರ ತೇ ಜಾನೆ ಉಜಡೂನ್ ಘೇಯಿ ಸಾಧಕ ಮನ ಮಂದಿರ ತೇ ಜಾನೆ ಉಜಡೂನ್ ಘೇಯಿ ಸಾಧಕ ಸಂವೇದನಾ.
ಹಾಡು ಚೂಸ್ ಮಾಡಿದ್ದಕ್ಕೆ it's a very brave decision, because ಈ ಹಾಡು ಈಗ ಫಿಲ್ಮ್ ಸಾಂಗನ್ನು ನೀವು ಹೀಗೆ ಚೂಸ್ ಮಾಡಿ ಏನೋ ಕೇಳಿಕೊಂಡು ಹೀಗೆ ಸ್ವಲ್ಪ ಹಾಡ್ಬೋದು, ಬಟ್ ಈ ಸಾಂಗಿಗೆ ಆ ಬೇಕಂತ ಪ್ರಾಕ್ಟೀಸ್ ಅಲ್ಲ, ಅದಕ್ಕೆ ಜಸ್ಟಿಫಿಕೇಷನ್ ಕೊಡೋದು is a very tough job.
ಕರೆದರು ಕೇಳದೆ ಸುಂದರನೇಕೆ ನನ್ನಲ್ಲಿ ಈ ಮೌನ, ಕರೆದರು ಕೇಳದೆ ಸುಂದರನೇಕೆ ನನ್ನಲ್ಲಿ ಈ ಮೌನ.
ಪಿಚ್ ಆ ಹೈ ರೇಂಜ್ ರೀಚ್ ಆಗೋಕ್ಕೂ ನೀವು ತುಂಬ ಈಸಿಯಾಗಿ ಹಾಡಿದ್ದೀರಾ.
ಆರಾಧಿಸುವೆ ಮದನಾರಿ, ಆದರಿಸೋನೆ ದಯತೋರೆ, ಆರಾಧಿಸುವೆ ಮದನಾರಿ. ರೀ ರೀ ರಿ ಗ ರೀ ರೀ ರಿ ಗ ರೀ ರಿ ಗಮ ಗ ಗ ಗಮ ಗ ಗ ಮ ಪದ ಪದ ನಿ ದ ನಿ ಸಾ ಸಾ ಸ ದ ನಿ ರಿ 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 ದ ನಿ ಗ ಗ ರಿ ಗ ಗ ರಿ ಗ ಗ ರಿ ಗ ಗ ರಿ ಸ ನಿ ದ ನಿ ರಿ ರಿ ಸ ರಿ ರಿ ಸ ರಿ ರಿ ಸ ರಿ ರಿ ಸ ನಿ ದ ಪದ ಗ ರಿ ಸ ಗ ರಿ ಸ ನಿ ದ ರಿ ಸ ಗ ರಿ ಸ ನಿ ದ ರಿ ಸ ನಿ ದ ಪ ಸ ನಿ ದ ಪ ಮ ರಿ ಸ ನಿ ರಿ ಸ ನಿ ದ ಪ ಸ ನಿ ರಿ ಸ ನಿ ದ ಪ ಸ ನಿ ದ ಪ ಮ ನಿ ದ ಪ ಮ ಗ ಸ ನಿ ದ ಸ ನಿ ದ ಪ ಮ ನಿ ದ ಸ ನಿ ದ ಪ ಮ ನಿ ದ ಪ ಮ ಗ ಸ ಗ ರಿ ಗ ಮ ಆರಾಧಿಸುವೆ ಮದನಾರಿ.
ಅದ್ಭುತವಾದಂಥ ಗಾಯನ ಸ್ನೇಹಿತ್. ಇನ್ನು ಓವರ್ ಆಲ್ ಎಕ್ಸಲೆಂಟ್ ಸ್ನೇಹಿತ್, ಬಹಳ ಖುಷಿ ಆಯಿತು.
ನಿಮ್ಮದು ವಾಯ್ಸ್ ಕ್ಲಾಸಿಕಲ್ ಜಾನ್ರಾಗೆ ಹೇಳಿ ಮಾಡಿಸಿರೋದು. ಇವತ್ತಿನ ಪರ್ಫಾರ್ಮೆನ್ಸಲ್ಲಿ ನನಗೆ ತುಂಬ ಇಷ್ಟ ಆಗಿರೋ ಪಾರ್ಟ್ ಎಸ್ಪೆಷಲಿ ಔಟ್ರೋ, ಅದು ಜತಿ ಆ್ಯಂಡ್ ಔಟ್ರೋ ಆಲಾಪ್ ತುಂಬಾ ಇಷ್ಟ ಆಯಿತು.
Thank you, thank you ಅಕ್ಕ.
Overall very good.
ಮೇರೆ ढोलना सुन, मेरे प्यार की धुन, मेरे ढोलना सुन, मेरी चाहते तो फिजा में बहेंगी,
ನಮ್ಮ ಎಲ್ಲ ಫೀಮೇಲ್ ಅವರ ಫೇವ್ರೆಟ್ ಗೀತೆ ಇದು. ಆದರೆ ಇದನ್ನು ಯಶಸ್ಸು ಬಹಳ ಸ್ವಚ್ಛಂದವಾಗಿ ಇವತ್ತು ಹಾಡಿದ್ದು. ಹಾಡಿನ ಜೊತೆಗೆ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಆ ಬೇಸ್ ವಾಯ್ಸಲ್ಲಿ ಹಾಡುವಂಥದ್ದು.
ತುಂಬ ಚಂದ ಹಾಡಿದ್ರಿ. ಸರ್ಗಮ್ಸ್ ಎಲ್ಲ ತುಂಬ ಕಷ್ಟ ಹಾಡಲಿಕ್ಕೆ. ನಿಮ್ಮದು ಬೇಸ್ ವಾಯ್ಸ್ ತುಂಬ ಚೆನ್ನಾಗಿದೆ. Very nice singing.
बोले कोयलिया, कुहू कुहू बोले कोयलिया, कुंज कुंज में भंवरे डोले, गुन गुन बोले आ, कुहू कुहू बोले कोयलिया। ನಿರೆ ಗಮ ಧನಿ ಸ ಧನಿ ಸ ಧನಿ ಸ ಗರಿ ಗ ಸರಿ ನಿ ಸ ಧನಿ ಮ ಧನಿ ಸ ನಿರಿ ನಿರಿ ಧನಿ ಧನಿ ಮದ ಮದ ಗಮ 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 ಧನಿ ಸ ಗಮ ಧನಿ ಸ ಧನಿ ಸಾ.
ಇದನ್ನು ಹೇಗೆ ಹಾಡಿದ್ರಿ ಅಂದರೆ ನೀವು ನೀರು ಕುಡಿದಾಗ ಆರಾಮ್ಸೆ ಅದನ್ನು ತೆಗೆದುಕೊಂಡು ಹಾಡಿದ್ರಿ ಮೋಹಿತ್.
Thank you sir.
ಮತ್ತು ಸರ್ಗಮ್ಗಳಂತೂ ಪರ್ಫೆಕ್ಟ್, ಅದ್ಭುತವಾಗಿ ಹಾಡಿದ್ರಿ.
ನನಗೆ ಯೂಶಲಿ ನಿಮ್ಮ ಹಾಡು ಹಿಂದೂಸ್ತಾನಿಲಿ ಕೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ತುಂಬ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ.
ಭಾರತ್ cooperative bank Mumbai limited ಅರ್ಪಿಸುವ ದಾಯ್ಜಿವಲ್ಡ್ ಸ್ವರ ಸಾಗರ ಸಹ ಪ್ರಾಯೋಜಕರು Abharana jewellers, Pinky fashions, family fashions ಮತ್ತು ರೋಡ್ರಿಗಸ್ ಕ್ಯಾಟರರ್ಸ್. ಸೀಸನ್ 1ರ 6 ಫೈನಲಿಸ್ಟ್ಗಳು ಯಾರು ನೋಡೋಣ.